ವಂದೇ ವಂದೇ ರೇಣುಕಾಂ ಜ್ಞಾನಾಲನ
ರೇಣುಕಾ ವಂದೇ ವಂದೇ ರೇಣುಕಾ ಜ್ಞಾನಾಲಾನ ರೇಣುಕಾ.
ಹತವಿದ್ಯಾಂ
ಆದ್ಯಾಂ ವಿದ್ಯಾ ಹತವಿದ್ಯಾ ಹೃದ್ಯಾಂ ವಿದ್ಯಾ ಧೃತಿಬೋಧ್ಯ
ಹೃದ್ಯಾಂ ವಿದ್ಯಾಂ ಧೃತಿಬೋಧ್ಯಾಂ ವಿದ್ಯಾಂ ವಿದ್ಯಾಂ ಧೃತಿವಿದ್ಯಾಂ
ಆದ್ಯಾಂ ವಿದ್ಯಾ ಹತವಿದ್ಯಾ ಹೃದ್ಯಾಂ ವಿದ್ಯಾ ಧೃತಿಬೋಧ್ಯ ಈಡ್ಯಾಮಾಢ್ಯಾಂ ಹತಜಾಡ್ಯಾ ಈಡ್ಯಾಮಾಢ್ಯಾಂ ಹತಜಾಡ್ಯಾ ವಿಲಸಂತಿ ಮಧ್ಯಮನಾಡ್ಯಾ ವಿಲಸಂತಿ ಮಧ್ಯಮನಾಡ್ಯಾ ವಂದೇ ವಂದೇ ರೇಣುಕಾ ಜ್ಞಾನಾಲಾನಕ ರೇಣುಕಾ ವಂದೇ ವಂದೇ ರೇಣುಕಾ ಜ್ಞಾನಾಲಾನಕ ರೇಣುಕಾ ಆದಿಶಾಂತಾಕ್ಷರರೂಪ ಓಂಕಾರೈಕ ಸ್ವರಗೋಪ ಆದಿಶಾಂತಾಕ್ಷರರೂಪ ಓಂಕಾರೈಕ ಸ್ವರಗೋಪ ನಾದವ್ಯಕ್ತ ನಾದಾದಿಂ ನಾದವ್ಯಕ್ತ ನಾದಾದಿಂ ಸಚಿದಾನಂದ ಭೂತವೇದಿ ಸಚಿದಾನಂದ ಭೂತವೇದಿ ವಂದೇ ವಂದೇ ರೇಣುಕಾ ಜ್ಞಾನಾಲಾನಕ ರೇಣುಕಾ
ವಂದೇ ವಂದೇ ರೇಣುಕಾ.
ವಂದೇ ವಂದೇ ರೇಣುಕಾ ಜ್ಞಾನಾಲಾನಕ ರೇಣುಕಾ.
ಒಂದು ದಿನ ರಾಮನು ತಾಯಿಯನ್ನ, ಅಮ್ಮ, ಕಾರ್ತವೀರ್ಯನನ್ನು ಜಯಿಸುವ ಉಪಾಯವನ್ನು ಹೇಳು. ಇಪ್ಪತ್ತೊಂದು ಸಾರಿ ಇಡೀ ಭೂಮಂಡಲವೆಲ್ಲ ತಿರುಗಾಡಿ ಕ್ಷತ್ರಿಯರೇ ಇಲ್ಲದೆ ಇರುವ ಹಾಗೆ ಮಾಡುವ ಶಕ್ತಿ ನನಗೆ ಹೇಗೆ ಲಭಿಸುತ್ತೆ ಹೇಳು ಅಂತ ಕೇಳ್ತಾನೆ. ರೇಣುಕಾ ಮಾತೆಯು ವಿಜಯಸ್ತೆ ಭವೇತ್ ಪುತ್ರ, ವಿಜಯಸ್ತೆ ಭವೇತ್ ಪುತ್ರ, ಶಂಕರಾರಾಧನಂ ಕುರು, ಶಂಕರಾರಾಧನಂ ಕುರು. ಮಗು, ಶಿವನನ್ನು ಆರಾಧಿಸು ಅಂದಳು. ನಿನ್ನ ಕೋರಿಕೆಗಳೆಲ್ಲ ಅವನು ನೆರವೇರಿಸ್ತಾನೆ ಅಂತ ಹೇಳ್ತಾಳೆ. ರಾಮನು ನೇರವಾಗಿ ಕೈಲಾಸಕ್ಕೆ ಹೋಗಿ ಶಿವನನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ನಮೋ ದೇವ ದೇವೇಶ ಗೌರೀಶ ಶಂಭೋ,
ನಮೋ ದೇವ ದೇವೇಶ ಗೌರೀಶ ಶಂಭೋ, ದೇವೇಶ ಗೌರೀಶ ಶಂಭೋ.
ನಮೋ ವಿಶ್ವಕರ್ತ್ರೆ ನಮೋ ವಿಶ್ವಭರ್ತ್ರೆ,
ನಮೋ ವಿಶ್ವಕರ್ತ್ರೆ ನಮೋ ವಿಶ್ವಭರ್ತ್ರೆ,
ನಮೋ ವಿಶ್ವಕರ್ತ್ರೆ ನಮೋ ವಿಶ್ವಭರ್ತ್ರೆ,
ನಮೋ ವಿಶ್ವಕರ್ತ್ರೆ ನಮೋ ವಿಶ್ವಭರ್ತ್ರೆ,
ನಮೋ ವಿಶ್ವಹರ್ತ್ರೆ ನಮೋ ವಿಶ್ವಮೂರ್ತೆ,
ನಮೋ ವಿಶ್ವಹರ್ತ್ರೆ ನಮೋ ವಿಶ್ವಮೂರ್ತೆ,
ನಮೋ ವಿಶ್ವಹರ್ತ್ರೆ ನಮೋ ವಿಶ್ವಮೂರ್ತೆ,
ನಮೋ ವಿಶ್ವಹರ್ತ್ರೆ ನಮೋ ವಿಶ್ವಮೂರ್ತೆ,
ನಮೋ ವಿಶ್ವಧಾಮ್ನೆ ನಮಶ್ಚಂದ್ರಧಾಮ್ನೆ,
ನಮೋ ವಿಶ್ವಧಾಮ್ನೆ
ನಮಶ್ಚಂದ್ರಧಾಮ್ನೆ, ನಮೋ ವಿಶ್ವಧಾಮ್ನೆ ನಮಶ್ಚಂದ್ರಧಾಮ್ನೆ,
ನಮೋ ವಿಶ್ವಧಾಮ್ನೆ
ನಮೋಶ್ಚಂದ್ರಧಾಮ್ನೆ. ಓ ದೇವದೇವ ದೇವ ಗೌರಿ ಮನೋಹರ ಶಂಕರ, ನಿನಗಿದೋ ನನ್ನ ನಮಸ್ಕಾರ. ವಿಶ್ವಭರ್ತ ವಿಶ್ವಕರ್ತ ವಿಶ್ವಾಲಯಕರ್ತನಾದ ನಿನಗೆ ನಮಸ್ಕಾರ. ವಿಶ್ವಕ್ಕೆ ಆಧಾರಭೂತನಾದ ನಿನಗೆ ನಮಸ್ಕಾರ ಅಂತ ರಾಮನು ಸ್ತುತಿ ಮಾಡ್ತಾನೆ. ಶಂಕರನು ಪ್ರಸನ್ನನಾಗಿ, ರಾಮ, ನಿನಗೇನು ವರ ಬೇಕೋ ಕೇಳ್ಕೋ ಅಂತಾನೆ. ಆಗ ರಾಮನು, ತಾಯಿ ಆಜ್ಞೆಯಂತೆ ದೇವ, ಇಪ್ಪತ್ತೊಂದು ಸಾರಿ ಭೂಮಂಡಲವನ್ನೆಲ್ಲ ಸುತ್ತಿ ಕ್ಷತ್ರಿಯರನ್ನ ಇಲ್ಲದ ಹಾಗೆ ಮಾಡ್ತೀನಿ, ನನಗೆ ಕಾರ್ಯಸಿದ್ಧಿ ಉಂಟಾಗುವಾಗೆ ಸದುಪಾಯ ಹೇಳು ಅಂತ ಕೋರ್ತಾನೆ. ಶಂಕರನು ರಾಮನಿಗೆ ಗಣಪತಿ ಸ್ವಾಮಿಗೆ ಇಷ್ಟವಾದ ಷಡಾಕ್ಷರ ಮಹಾಮಂತ್ರವನ್ನು ಉಪದೇಶ ಮಾಡ್ತಾನೆ, ನಿಯಮಗಳನ್ನು ಹೇಳ್ತಾನೆ. ರಾಮ, ಇದನ್ನು ಜಪಿಸು, ನಿನಗೆ ಗಣಪತಿಯ ಅನುಗ್ರಹ ಲಭಿಸುತ್ತೆ ಅಂತ ಆಶೀರ್ವಾದ ಮಾಡ್ತಾನೆ. ರಾಮನು ಶಿವನ ಅನುಮತಿ ಪಡೆದು ಕೃಷ್ಣಾ ತೀರಕ್ಕೆ ಬಂದು ನಿಯಮಗಳನ್ನು ಪಾಲಿಸುತ್ತಾ ಗಣಪತಿ ಮಂತ್ರವನ್ನು ಜಪಿಸುವುದಕ್ಕೆ ಪ್ರಾರಂಭ ಮಾಡ್ತಾನೆ. ಆಗ ಗಣಪತಿಯು ಅವನ ಭಕ್ತಿಗೆ ಪರವಶನಾಗಿ ಪರಶು, ಕಮಲ, ದಂತ, ಮೋದಕಗಳಿಂದ ಕೂಡಿದ ಚತುರ್ಭುಜಗಳಿಂದ ಪ್ರತ್ಯಕ್ಷನಾದ. ರಾಮನು ಆ ಸ್ವಾಮಿಯನ್ನ ಹೀಗೆ ಸ್ತುತಿ ಮಾಡ್ತಾ ಇದ್ದಾನೆ. ಸಹಸ್ರಾದಿತ್ಯ ಸಂಕಾಶ, ಸಹಸ್ರಾದಿತ್ಯ ಸಂಕಾಶ, ನಮಸ್ತೆ ಪರಮೇಶ್ವರ, ನಮಸ್ತೆ ಪರಮೇಶ್ವರ, ನಮಸ್ತೆ ಸರ್ವವಿದ್ಯೇಶ, ನಮಸ್ತೆ ಸರ್ವವಿದ್ಯೇಶ, ಸರ್ವಸಿದ್ಧಿ ಪ್ರದಾಯಕ, ಸರ್ವಸಿದ್ಧಿ ಪ್ರದಾಯಕ. ವಿಘ್ನಾನಾಂ ಪತಯೇ ತುಭ್ಯಂ, ನಾಂ ಪತಯೇ ತುಭ್ಯಂ, ವಿಘ್ನಾನಾಂ ಪತಯೇ ತುಭ್ಯಂ,
ವಿಘ್ನಾನಾಂ ಪತಯೇ ವಿಘ್ನಾನಾಂ ಪತಯೇ ತುಭ್ಯಂ.
ನಮೋ ವಿಘ್ನ ನಿವಾರಣ,
ನಮೋ ವಿಘ್ನ ನಿವಾರಣ, ನಮೋ ವಿಘ್ನ ನಿವಾರಣ.
ಸರ್ವಾಂತರ್ಯಾಮಿನೇ ತುಭ್ಯಂ,
ಸರ್ವಾಂತರ್ಯಾಮಿನೇ ತುಭ್ಯಂ, ಸರ್ವಾಂತರ್ಯಾಮಿನೇ ತುಭ್ಯಂ.
ನಮಃ ಸರ್ವ ಪ್ರಿಯಂಕರ, ನಮಃ ಸರ್ವ ಪ್ರಿಯಂಕರ,
ನಮಃ ಸರ್ವಪ್ರಿಯಕರ, ನಮಃ ಸರ್ವಪ್ರಿಯಂಕರ.
ಭಕ್ತಪ್ರಿಯಾಯ ದೇವಾಯ,
ಭಕ್ತಪ್ರಿಯಾಯ ದೇವಾಯ,
ಭಕ್ತಪ್ರಿಯಾಯ ದೇವಾಯ,
ಭಕ್ತಪ್ರಿಯಾಯ ದೇವಾಯ.
ನಮೋ ಜ್ಞಾನ ಸ್ವರೂಪಿಣೇ,
ನಮೋ ಜ್ಞಾನಸ್ವರೂಪಿಣೇ, ನಮೋ ಜ್ಞಾನಸ್ವರೂಪಿಣೇ.
ನಮೋ ವಿಶ್ವಸ್ಯ ಕರ್ತ್ರೇ ತೇ,
ನಮೋ ವಿಶ್ವಸ್ಯ ಕರ್ತ್ರೇ ತೇ, ನಮೋ ವಿಶ್ವಸ್ಯ ಕರ್ತ್ರೇ ತೇ.
ನಮಸ್ತತ್ಪಾಲಕಾಯ ಚ,
ನಮಸ್ತತ್ಪಾಲಕಾಯ ಚ,
ನಮಸ್ತತ್ಪಾಲಕಾಯ ಚ,
ನಮಸ್ತತ್ಪಾಲಕಾಯ ಚ.
ನಿವಾರೇ ಮಹಾವಿಘ್ನಂ,
ನಿವಾರೇ ಮಹಾವಿಘ್ನಂ,
ನಿವಾರೇ ಮಹಾವಿಘ್ನಂ,
ನಿವಾರೇ ಮಹಾವಿಘ್ನಂ.
ತಪೋನಾಶಕರಂ ಮಮ,
ತಪೋನಾಶಕರಂ ಮಮ,
ತಪೋನಾಶಕರಂ ಮಮ.
ತಪೋನಾಶಕರಂ
ಮಮ. ರಾಮ, ನಿನ್ನ ಸ್ತುತಿಯಿಂದ ಸಂತುಷ್ಟನಾಗಿದ್ದೀನಿ. ನಿನಗೇನೇನು ವರಗಳು ಬೇಕೋ ಸ್ವೇಚ್ಛೆಯಾಗಿ ಕೇಳ್ಕೋ ಅಂತ ಅಭಯವನ್ನು ಕೊಡ್ತಾನೆ. ರಾಮನು, ದೇವ, ನಿನ್ನ ಪಾದ ಪದ್ಮಗಳಲ್ಲಿ ದೃಢವಾದ ಭಕ್ತಿಯನ್ನು ಅನುಗ್ರಹಿಸು ಅಂತ ಪ್ರಾರ್ಥನೆ ಮಾಡ್ತಾನೆ. ಗಣಪತಿ ಸ್ವಾಮಿ ನಗುತ್ತಾ, ರಾಮ, ವರಗಳನ್ನು ಕೊಡ್ತೀನಿ ಅಂತ ಪ್ರಲೋಭಿಸಿದರೂ ಸಹ ನಿನ್ನ ಬುದ್ಧಿ ಚಂಚಲವಾಗಲಿಲ್ಲ. ನಿನಗೆ ನನ್ನಲ್ಲಿ ದೃಢವಾದ ಭಕ್ತಿ ಉಂಟಾಗುತ್ತೆ. ಶತ್ರುಗಳನ್ನು ನಾಶ ಮಾಡ್ತಕ್ಕಂಥ ಪರಶುವನ್ನು ನಿನಗೆ ಪ್ರಸಾದಿಸ್ತಾ ಇದ್ದೀನಿ, ತಗೋ. ಇವತ್ತಿನಿಂದ ನಿನ್ನ ಹೆಸರು ಪರಶುರಾಮ ಅಂತ ವಿಶ್ವವಿಖ್ಯಾತವಾಗುತ್ತೆ ಅಂತ ಆಶೀರ್ವದಿಸಿ ಅದೃಶ್ಯನಾದ. ಈಗ ಗೊತ್ತಾಯ್ತು ನಮಗೆ ಈ ಪರಶು ಯಾಕೆ ಬಂತು ಅಂತ, ಗಣಪತಿಯಿಂದ ಬಂತು ಅನ್ನೋದು ಅರ್ಥ ಆಯ್ತು ಈಗ. ಅದಕ್ಕೆ ಪರಶುರಾಮನಾದ. ರಾಮನು ಪರಶುವನ್ನು ಸ್ವೀಕರಿಸಿ ಪರಶುರಾಮನಾದ. ಆ ಸ್ಥಳದಲ್ಲಿ ರತ್ನಗಳಿಂದ ಕೂಡಿದ ಆಲಯವನ್ನು ನಿರ್ಮಿಸಿ ಮಹಾಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಬ್ರಾಹ್ಮಣರಿಗೆ ಭೋಜನವನ್ನು ಕೂಡ ಏರ್ಪಡಿಸಿದ. ನಂತರ ತನ್ನ ಆಶ್ರಮಕ್ಕೆ ಹೊರಟ. ಆಮೇಲೆ ಪರಶುರಾಮ ಕಾರ್ತವೀರ್ಯನನ್ನ ಯುದ್ಧಕ್ಕೆ ಕರೆದ. ಇಬ್ಬರಿಗೂ ಘೋರವಾದ ಯುದ್ಧ ನಡೆಯಿತು. ಪರಶುರಾಮ ವಿಜೃಂಭಿಸಿ ತನ್ನ ಪರಶುವಿನಿಂದ ಕಾರ್ತವೀರ್ಯನ ಸಾವಿರ ಕೈಗಳನ್ನು ಕೂಡ ಕತ್ತರಿಸ್ತಾನೆ, ಸಂಹಾರ ಮಾಡಿದ. ಇಪ್ಪತ್ತೊಂದು ಸಾರಿ ಭೂಮಿಯಲ್ಲೆಲ್ಲ ಸುತ್ತಾಡಿಬಿಟ್ಟ. ಭೂಮಿ ಮೇಲೆ ಕ್ಷತ್ರಿಯನೇ ಇಲ್ಲದ ಇರೋ ಹಾಗೆ ಮಾಡಿಬಿಟ್ಟ. ದೇವತೆಗಳೆಲ್ಲರೂ ಪರಶುರಾಮನ ಪರಾಕ್ರಮವನ್ನು ನೋಡಿ ಅವನು ಶ್ರೀಹರಿಯೇ ಅಂತ ಭಾವಿಸಿ ಪೂಜಿಸಿದರು. ನಂತರ ಪರಶುರಾಮ ಯಜ್ಞ ಮಾಡಿ ಭೂಮಿಯಲ್ಲೆಲ್ಲವನ್ನ ಕೂಡ ಬ್ರಾಹ್ಮಣರಿಗೆ ದಕ್ಷಿಣೆಯಾಗಿ ಕೊಟ್ಟುಬಿಡ್ತಾನೆ. ಈ ಕಥೆಯನ್ನು ಶ್ರದ್ಧಾಭಕ್ತಿಯಿಂದ ಕೇಳಿದ ಮಾನವರ ಸಕಲ ಕೋರಿಕೆಗಳು ಈಡೇರುತ್ತವೆ. ಅಂತ್ಯಕಾಲದಲ್ಲಿ ಗಣಪತಿ ಲೋಕವನ್ನು ಪಡೆದು ಪ್ರಳಯ ಕಾಲದವರೆಗೆ ಆನಂದ ಪಡ್ತಾರೆ. ಪರಶುರಾಮ ಪರಶುವನ್ನು ಪಡೆದು ತಾಯಿಯ ಕೋರಿಕೆಯನ್ನು ನೆರವೇರಿಸಿದ ನಂತರ ಮಯೂರೇಶ್ವರದಲ್ಲಿ ತಪಸ್ಸು ಮಾಡ್ತಾನೆ. ಹಿಂದೆ ಗಣಪತಿಯು ಕಮಲಾಸುರ ಅಂತಕ್ಕಂಥ ರಾಕ್ಷಸನನ್ನು ಸಂಹಾರ ಮಾಡಿ ಮಯೂರನನ್ನು ವಾಹನವಾಗಿ ಮಾಡಿಕೊಂಡ ಸ್ಥಳ ಇದು. ಈ ಸ್ಥಳದಲ್ಲೇ ಪರಶುರಾಮ ಗಣಪತಿಯ ಅನುಗ್ರಹದಿಂದ ಪರಶುವನ್ನು ಆಯುಧವಾಗಿ ಪಡೆದು ಪರಶುರಾಮ ಅಂತ ಕೀರ್ತಿ ಪಡೆದ. ಹಿಂದೆ ಅತ್ಯಂತ ಪರಾಕ್ರಮಿಯಾಗಿದ್ದ ತಾರಕ ಅನ್ನತಕ್ಕಂಥ ರಾಕ್ಷಸ ಎರಡು ಸಾವಿರ ವರ್ಷಗಳ ಕಾಲ ತಪಸ್ಸು ಮಾಡಿ ಬ್ರಹ್ಮದೇವನಿಂದ ತನಗೆ ದೇವರ್ಷಿ, ಯಕ್ಷ, ಗಂಧರ್ವರಿಂದಾಗಲಿ, ಸರ್ಪಗಳಿಂದಾಗಲಿ, ರಾಕ್ಷಸರಿಂದಾಗಲಿ ಅವರ ಶಸ್ತ್ರಾಸ್ತ್ರಗಳಿಂದಾಗಲಿ ಮೃತ್ಯು ಬರಬಾರದು ಅಂತ ವರ ಪಡೆದಿದ್ದ. ಬ್ರಹ್ಮನು ಅನುಗ್ರಹಿಸಿದ ತಕ್ಷಣ ತಾರಕನು ಸಾಧುಗಳನ್ನು, ಬ್ರಾಹ್ಮಣರನ್ನು, ಮಹರ್ಷಿಗಳನ್ನು, ದೇವತೆಗಳನ್ನು ಪೀಡಿಸುವುದಕ್ಕೆ ಪ್ರಾರಂಭ ಮಾಡ್ತಾನೆ. ಪಾತಾಳ, ನಾಗ, ಮರ್ಚಲೋಕಗಳನ್ನು ಸ್ವಾಧೀನಪಡಿಸಿಕೊಂಡ. ತಾರಕನ ಅಟ್ಟಹಾಸ ತಡೀಲಾರದೆ ದೇವತೆಗಳು ಹಿಮಾಲಯದ ಗುಹೆಗಳಲ್ಲಿ ಅವಿತುಕೊಂಡರು. ತಾರಕನು ಪ್ರಜೆಗಳಿಗೆ ಯಜ್ಞಯಾಗಾದಿಗಳನ್ನು, ದೇವತಾ ಪೂಜೆಗಳನ್ನು ನಿಲ್ಲಿಸಿ, ನಾನೇ ದೇವರು, ನನ್ನನ್ನೇ ಎಲ್ಲರೂ ಪೂಜಿಸಬೇಕು, ನನಗೆ ಯಜ್ಞಯಾಗಗಳನ್ನು ಮಾಡಬೇಕು, ನನಗೇ ನಮಸ್ಕಾರ ಮಾಡಬೇಕು. ಈ ರಾಕ್ಷಸರೆಲ್ಲ ಅಷ್ಟೇ, ಅವ್ರಿಗೆ ವರ ಸಿಕ್ಬಿಟ್ರೆ ಸಾಕು, ಅವರೇ ದೇವರಾಗ್ಬಿಡ್ತಾರೆ. ನನ್ನನ್ನು ಬಿಟ್ಟು ಬೇರೆ ಯಾರನ್ನಾದರೂ ಪೂಜಿಸಿದರೆ ಅಂಥವರಿಗೆ ಮರಣದಂಡನೆ ಅಂತ ಶಾಸನ ಮಾಡ್ತಾನೆ. ಪ್ರಜೆಗಳೆಲ್ಲ ತನಗೆ ನಮಸ್ಕಾರ ಮಾಡುವ ಹಾಗೆ ಮಾಡ್ತಾನೆ, ಮಾಡ್ಕೊಳ್ತಾನೆ. ಅವನ ಬಾಧೆಗಳನ್ನು ತಾಳಲಾರದೆ ಗುಹೆಯಲ್ಲಿದ್ದ ದೇವತೆಗಳೆಲ್ಲ ಶಂಕರನ ಅನುಗ್ರಹಕ್ಕೋಸ್ಕರವಾಗಿ ತಪಸ್ಸು ಪ್ರಾರಂಭ ಮಾಡ್ತಾರೆ. ಅಷ್ಟರಲ್ಲಿ ತಾರಕಾಸುರ ಬ್ರಹ್ಮಲೋಕಕ್ಕೆ ಹೋಗಿ ಬ್ರಹ್ಮದೇವನನ್ನು ಚೆನ್ನಾಗಿ ಥಳಿಸಿ ಬ್ರಹ್ಮನು ಪರಾರಿಯಾಗುವ ಹಾಗೆ ಮಾಡ್ತಾನೆ. ಅಲ್ಲಿಂದ ವೈಕುಂಠಕ್ಕೆ ಹೊರಟ. ಅವನ ಬರುವಿಕೆಯನ್ನು ತಿಳಿದ ಮಹಾವಿಷ್ಣು ಕ್ಷೀರ ಸಮುದ್ರಕ್ಕೆ ಹೋಗಿ ಮಲಗಿಬಿಟ್ಟ. ಯಾಕಂದರೆ ತಾರಕನಿಗೆ ಅಂಥ ವರಗಳಿತ್ತು, ಅದು ಸಮಯ ಬರಬೇಕಲ್ಲ. ತಾರಕನು ವಿಜಯಗರ್ವದಿಂದ ವೈಕುಂಠವನ್ನು ವಶಪಡಿಸಿಕೊಂಡು ಕೈಲಾಸಕ್ಕೆ ಬರಲು ಶಂಕರನು ಹಿಮಾಲಯ ಪರ್ವತ ಗುಹೆಗಳ ಹತ್ತಿರ ಬಂದು ತಲೆ ಮರೆಸಿಕೊಂಡ್ಬಿಡ್ತಾನೆ. ಕೈಲಾಸವೂ ತಾರಕನ ವಶವಾಯಿತು. ದೇವತೆಗಳ ಸ್ಥಾನಗಳಲ್ಲಿ ದಾನವರು ನಿಂತರು. ತಾರಕನು ಭೂಲೋಕವನ್ನು ಪೀಡಿಸುತ್ತಾ ಪಾಲಿಸುವುದಕ್ಕೆ ಪ್ರಾರಂಭ ಮಾಡ್ತಾನೆ. ಅವನ ಕ್ರೂರ ಕೃತ್ಯಗಳಿಗೆ ಭಯಪಟ್ಟ ಇಂದ್ರಾದಿ ದೇವತೆಗಳು ಶಿವನನ್ನು ಎಷ್ಟು ಪ್ರಾರ್ಥಿಸಿದರೂ ಅವನು ಕರುಣಿಸಲಿಲ್ಲ. ಆವಾಗ ದೇವತೆಗಳೆಲ್ಲ ಒಂದೊಂದು ಪಕ್ಷಿ ರೂಪ ತಾಳುತ್ತವೆ ಅಂತ ಹೇಳ್ತಾರೆ. ಆಗಲೇ ತುಂಬ ವಿಚಿತ್ರವಾದ ಕಲರ್ಫುಲ್ ಪಕ್ಷಿಗಳು ಹುಟ್ಟುತ್ತವೆ ಅಂತ ಹೇಳ್ತಾರೆ. ಅದರಿಂದ ಎಲ್ಲ ದೇಶಗಳಲ್ಲೂ ತರತರಾವರಿ ಪಕ್ಷಿಗಳು, ತರತರಾವರಿ ಕೂಗುಗಳು, ಅಂದರೆ ತರತರಾವರಿ ಅವುಗಳ ಹಾಡು, ಆ ಅಷ್ಟೊಂದು ಪಕ್ಷಿಗಳು ಹುಟ್ಟಕ್ಕೆ ಕಾರಣ ಅಂದರೆ ಅದಕ್ಕೆ ಆ ಪಕ್ಷಿಗಳೆಲ್ಲ ದೇವತಾ ಸ್ವರೂಪಗಳು ಅಂತ ಕೂಡ ಹೇಳ್ತೀವಿ. ಆಗ ದೇವತೆಗಳು ತಮ್ಮ ಕಷ್ಟಗಳನ್ನು ಅರಿವು ಮಾಡಿಕೊಳ್ಳೋದಕ್ಕೆ ದೇವಿಯನ್ನು ಕುರಿತು ಪ್ರಾರ್ಥನೆ ಮಾಡ್ತಾರೆ. ಗಂ ಗಣಪತಯೇ ನಮಃ, ಗಂ ಗಣಪತಯೇ ನಮಃ, ಗಂ ಗಣಪತಯೇ ನಮಃ, ಗಂ ಗಣಪತಯೇ ನಮಃ.